ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತಂದು ತೋರಿಸ್ಕೊಡ್ತೀನಿ. Very simple. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಖಾರ, ಸಾಸಿವೆ, ಅರಿಶಿನ ಮತ್ತು ಉಪ್ಪು, ಇದಿಷ್ಟು. ಫಸ್ಟು ಏನು ಮಾಡಬೇಕಂತಂದರೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಬಿಟ್ಟು ಇದಕ್ಕೆ ಬೆಳ್ಳುಳ್ಳಿ ಒಂದು 5ರಿಂದ 6 ಬೆಳ್ಳುಳ್ಳಿ ಜಜ್ಜಿ ಅದನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಸೊ ಇದನ್ನು ಕಟ್ ಮಾಡೋಕ್ಕಿಂತ ಮೊದಲು ಈ ಥರ ರೆಡಿ ಮಾಡಿಟ್ಕೊಳ್ಳಿ. ಈ ಥರ ರೆಡಿ ಮಾಡಿಟ್ಕೊಂಡು ನೆಕ್ಸ್ಟು ಏನು ಮಾಡಬೇಕಂತ ಅಂದರೆ ನೀವು ಹೋಳು ಕಟ್ ಮಾಡ್ಕೋಬೇಕು. ಹೋಳು ಕಟ್ ಮಾಡಿಕೊಂಡು ಅದನ್ನು ಏನು ಮಾಡಬೇಕಂದ್ರೆ ಇವಾಗ ಏನು ನೀವು ಉಪ್ಪು ಮತ್ತು ಬೆಳ್ಳುಳ್ಳಿ ಮಿಕ್ಸ್ ಮಾಡಿಟ್ಟಿದ್ರಲ್ಲ ಅದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಬಿಡಬೇಕು. ನೆಕ್ಸ್ಟ್ ನಾನು ಮಿಕ್ಸಿ ಜಾರಿಗೆ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಪುಡಿ ಮಾಡಿಕೊಂಡು ಇವಾಗ ಏನಿದು ಆಲ್ರೆಡಿ ಇವಾಗ ಒಂದು ಸ್ವಲ್ಪ 5 ನಿಮಿಷ ಆಯ್ತಿದು. 5 ನಿಮಿಷ ಆಗಿದೆ ಇದು. ಈ ಥರ ನೋಡಿ ಎಲ್ಲ ಕಡೆ ಅಂದರೆ ಹೋಳಿಗೆಲ್ಲನೂ ಉಪ್ಪು ಕರೆಕ್ಟಾಗಿ ಹತ್ತಲಿ ಅಂತಂದು ಬಿಟ್ಟಿದ್ದೀವಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಲ್ಲ, ಹೋಗಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮನೆ ಮಂದಿರ ಅಂತಂದು ಸಿಗಲಿಲ್ಲ ಅಂತಂದರೆ Anusha Kushal ಅಂತಂದು ಸರ್ಚ್ ಮಾಡಿದ್ರೆ ಸಿಕ್ಬಿಡುತ್ತೆ. ನೆಕ್ಸ್ಟ್ ಸಾಸಿವೆ ಪುಡಿ ಹಾಕೋತಿದ್ದೀನಿ. ಸಾಸಿವೆ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇನ್ಸ್ಟಂಟ್ ಅಲ್ಲ, ಅಂದರೆ ಇದನ್ನು ನೀವು ಇದನ್ನು ಇಟ್ಬಿಟ್ಟು ಒಂದು ವರ್ಷವರೆಗೂ ಇಟ್ಬಿಟ್ಟು ನೀವು ಇದನ್ನು ಯೂಸ್ ಮಾಡ್ಬೋದು. ಒಂದು ವರ್ಷದವರೆಗೂ ಹೆಂಗೆ ಇಡ್ಬೋದು ಅಂತಂದರೆ ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡ್ಬೋದು. ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ ಅಂದರೆ ಸಾಫ್ಟ್ ಆಗಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ಹೋಳೆಲ್ಲ, ತಿನ್ನೋಕೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಖಾರ ಹಾಕ್ಕೊತಿದ್ದೀನಿ. ಇಷ್ಟು ಹೋಳಿಗೆ ಒಂದು ಬೌಲಷ್ಟು ಖಾರ ಆದರೆ ಸಾಕು. ಸ್ವಲ್ಪ ಇನ್ನು ನಿಮಗೆ ಖಾರ ಬೇಕಪ್ಪ ಅಂತಂದರೆ ಖಾರ ಹಾಕ್ಕೋಬೋದು. ನೆಕ್ಸ್ಟು ಜೊತೆಗೆ ಅರಿಶಿನನೂ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನು ಇವಾಗ ಈವನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಇವನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟು ಇದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ಪಿಕಲ್ಲಿಗೆ ರಸ ಇಲ್ಲ ಅಂದರೆ ಹೇಗೆ ಚೆನ್ನಾಗಾಗಲ್ಲಲ್ಲ, ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನ ತೆಳ್ಳಗೆ ಮಾಡ್ಕೋತಾರೆ. ನಿಮಗೆ ಎಷ್ಟು ರಸ ಬೇಕು ಅನ್ನೋದನ್ನು ನೋಡ್ಕೊಂಬಿಟ್ಟು ನೀವು ನೀರು ಹಾಕ್ಕೊಳ್ಳಿ. ಈ ಥರ ಉಪ್ಪಿನಕಾಯಿನ ನೀವು ಅನ್ನ ಮತ್ತು ಹೋಳಿಗೆ ಸಾಂಬಾರು ಅಂತಂದು ಮಾಡ್ತಾರೆ, ಅದಕ್ಕೆ ಹಾಕ್ಕೊಂಡು ತಿಂತಾಯಿದ್ದರೆ ಆ ಟೇಸ್ಟೇ ಬೇರೆ. ಅದೊಂಥರ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಆ ಥರ ಟೇಸ್ಟ್ ಕೊಡುತ್ತೆ. ಸೀರಿಯಸ್ಲಿ ನನ್ನ ಫೇವ್ರೆಟ್ ಪಿಕ್ಕಲ್ ಇದು. ಎವ್ರಿ ಟೈಮ್ ನಾವು ಹೋಳಿಗೆ ಸಾರು ಮಾಡಿದಾಗ ನಾನು ಇದೇ ಪಿಕ್ಕಲ್ ಹಾಕ್ಕೊಂಡು ತಿಂತೀನಿ. ಸೊ ಇವಾಗ ಈ ಥರ ಎಲ್ಲ ಇದು ರೆಡಿ ಆಯಿತು. ಇದನ್ನು ಹಾಗೆ ಇಡಬೇಕು.
ಈ ಥರ ಇದನ್ನ ಹೀಗೆ ಇಡಬೇಕು. ಇದು ನಮ್ಮದು ಇವಾಗ ಆಲ್ರೆಡಿ ನಾವು ಹಾಕಿಟ್ಟಿದ್ದು, ಇದನ್ನು ಯೂಸ್ ಮಾಡ್ತಿದ್ದೀವಿ ನಾವು. ಈ ಥರ ಇರುತ್ತೆ. ನೀವು ಇದನ್ನು ಒಂದು ವರ್ಷ ಸ್ಟೋರ್ ಮಾಡಿಟ್ಟರು ಇದು ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಡೇ ಒಗ್ಗರಣೆ. ಒಗ್ಗರಣೆಗೆ ಏನಪ್ಪ ಅಂತಂದರೆ ಆಯಿಲ್ ಇಟ್ಬಿಟ್ಟು ಸಾಸಿವೆ ಮತ್ತು ಕರಿಬೇವಿನ ಒಗ್ಗರಣೆ ಕೊಟ್ಬಿಟ್ರೆ ಇದು ಮುಗೀತು. Thank you.